ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನೆಟ್ಟಿದ್ನಲ್ಲ, ಅಂದರೆ ಕೆಲವು ಗಿಡಗಳನ್ನು ಆಮೇಲೆ ನೆಟ್ಟಿದ್ನಲ್ಲ ಡೇರೆ ಗಿಡಗಳನ್ನು, ಅದಕ್ಕೆಲ್ಲ ನಾನು ಯಾವ ರೀತಿ ಆರೈಕೆಗಳನ್ನು ಮಾಡ್ತೀನಿ, ಯಾವ ರೀತಿ ಗೊಬ್ಬರಗಳನ್ನು ಹಾಕ್ಕೊಡ್ತೀನಿ ಅಂತ ತೋರಿಸ್ತೀನಿ. ನಾನು ಮಾಡ್ತಾ ಇದ್ದೆ, ಹಾಗಾಗಿ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡೋಣ, ನೀವು ನೆಟ್ಟಿದ್ರೆ ಅದಕ್ಕೂ ಹಾಕ್ಕೊಳ್ಳಿ ಅಂತ ಮಾಡ್ತಾ ಇದ್ದೀನಿ. Welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾನು ಗಾರ್ಡನಿಂಗ್ ವಿಡಿಯೋಸ್ಗಳನ್ನೆಲ್ಲ ಹಾಕ್ತೀನಲ್ಲ, ಆಗ ನೀವು ಸಹ ನೋಡ್ಬೋದು. ನಾನು ಒಂದಷ್ಟು ಗಾರ್ಡನಿಂಗ್ ವಿಡಿಯೋಸ್ನೆಲ್ಲ ಹಾಕ್ತೀನಿ, ಎಲ್ಲವನ್ನು ನೀವು ನೋಡ್ತಾ ಹೋಗ್ಬೋದು. ಹಾಗೆ ಒಂದು ಲೈಕ್ ಮಾಡಿಬಿಡಿ, ನಿಮ್ಮ ಲೈಕ್ ನನಗೆ ತುಂಬ ತುಂಬ ಖುಷಿ ಕೊಡುತ್ತೆ. ಮತ್ತು ಎಲ್ಲರೂ ಅಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ ಧನ್ಯವಾದಗಳು ನಿಮಗೆಲ್ಲ. ನೋಡ್ಬೋದು, ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಹಾಕಿದ್ದೆ, ಹಳೆ ಗಿಡ ಹೂವು ಆಗ್ತಾ ಇದೆ, ಇಷ್ಟು ಚೆನ್ನಾಗಿ ಹೂವು ಆಗ್ತಾ ಇದೆ. ಕೆಳಗಡೆ ಎಲ್ಲ ಎಲೆಗಳೆಲ್ಲ ಕೊಳಿತಾ ಇದೆ. ಆ ಎಲೆ ಕೊಳ್ತಿರೋದನ್ನೆಲ್ಲ ತೆಗೆದು ನಾವು ಅದಕ್ಕೆ ಸ್ಪ್ರೇ ಮಾಡಬೇಕು. ಆಲ್ರೆಡಿ ನಾನು ಮಾಡಿದ್ದೀನಿ ನಿನ್ನೆ, ಅಂದರೆ ಗೋಮೂತ್ರವನ್ನು ಸ್ಪ್ರೇ ಮಾಡಿದ್ದೀನಿ. ಅದು ಯಾರಾದರೂ ನೋಡಿಲ್ಲ ಅಂದರೆ ಆ ವಿಡಿಯೋ ನೋಡಿ, ಯಾವ ಗಿಡಕ್ಕೆ ಹಾಕಬೇಕು ಯಾವ ಗಿಡಕ್ಕೆ ಹಾಕಬಾರ್ದು ಗೋಮೂತ್ರವನ್ನು ಅಂತ ನಾನು ನಿನ್ನಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಆ ವಿಡಿಯೋ ಸಿಕ್ಕಿಲ್ಲ ಅಂದರೆ ನೀವು ನನ್ನ ಚಾನಲ್ಗೆ ಹೋದರೆ ಎಲ್ಲ ರೀತಿಯ ವಿಡಿಯೋಸ್ಗಳು ಸಿಗತ್ತೆ. ಫರ್ಟಿಲೈಸರ್ ಮಾಡೋದು ಮತ್ತು ಈ ಪೆಸ್ಟಿಸೈಡನ್ನು ಮಾಡ್ಬೋದು, ಕೀಟನಾಶಕ ಮತ್ತು ಫಂಗಿಸೈಡು ಎಲ್ಲವೂ ಆಗಿರುವಂಥ ಗೋಮೂತ್ರವನ್ನು ನಾವು ಯಾವ ರೀತಿ ಬಳಸೋದು ಅನ್ನೋದನ್ನು, ಮತ್ತು ಅದು ಫರ್ಟಿಲೈಸರು ಕೂಡ ಹೌದು, ಅದನ್ನು ಯಾವ ರೀತಿ ಬಳಸಬೇಕು, ಎಷ್ಟು ಬಳಸಬೇಕು ಅನ್ನೋದನ್ನು ನಾನು ಹೇಳಿದ್ದೀನಿ. ನೀವು ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ಚೆಕ್ ಮಾಡಿ. ತುಂಬ ದಿನದಿಂದ ಮಳೆ ನೋಡಿ ನೋಡಿ ಇವತ್ತು ಸ್ವಲ್ಪ ಮಳೆ ಕಡಿಮೆ ಆಗಿದೆ, ಬಿಸಿಲು ಬರ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ. ಈಗ ನೋಡ್ಬೋದು, ನಾನು ಆಮೇಲೆ ನೆಟ್ಟಿರುವಂಥ ಸಸಿ ಎಲ್ಲ ಇಷ್ಟು ಚೆನ್ನಾಗಿ ಸಣ್ಣದಾಗಿದೆ. ಇದಕ್ಕೆ ನಾವು ಈಗ ಗೊಬ್ಬರಗಳನ್ನು ಹಾಕ್ಕೊಟ್ರೆ ಮಾತ್ರ ಗಿಡ ಚೆನ್ನಾಗಿ ಬರುತ್ತೆ, ಅದಿಲ್ಲ ಅಂದರೆ ಚೆನ್ನಾಗಿ ಬರಲ್ಲ. ನೋಡಿ, ಆ ಗಿಡ ಎಲ್ಲ ಎಲೆಗಳೆಲ್ಲ ಕೊಳಿತಾ ಇದೆ ಕೆಳಗಡೆ. ಎಷ್ಟು ಚೆನ್ನಾಗಿ ಹೂವಾಗಿದೆ ನೋಡಿ, ತುಂಬ ಚೆನ್ನಾಗಿರೋ ಕಲರು. ಹಾಗೆ ಇದೆಲ್ಲ ಮೊಗ್ಗು ಬಿಡ್ತಾ ಇದೆ. ಈಗ ನಾವು ಇದಕ್ಕೆ ಫರ್ಟಿಲೈಸರನ್ನು ಕೊಡ್ತಾ ಇರಬೇಕು, ಹಾಗಾದರೆ ಮಾತ್ರ ಗಿಡ ಚೆನ್ನಾಗಿ ಬರುತ್ತೆ. ನೋಡಿ, ಈ ಗಿಡ ಎಲ್ಲ ಚೆನ್ನಾಗಿ ಬಂದಿದೆ. ಇದಕ್ಕೆ ಸಪೋರ್ಟ್ಗಳನ್ನು ಒಂದೊಂದೇ ಸಪೋರ್ಟನ್ನು ಕೊಟ್ಟಿದ್ದೀನಿ. ಇನ್ನು ಮೇಲೆ ಸ್ವಲ್ಪ ದೊಡ್ಡದಾಯ್ತಲ್ಲ, ಹಾಗಾಗಿ ಅದಕ್ಕೆ ಅದೇ ರೀತಿ ಸಪೋರ್ಟನ್ನು ಕೊಡ್ತೀನಿ. ನಾನು ಯಾವ ರೀತಿ ಸಪೋರ್ಟನ್ನು ಕೊಡಬೇಕು ಅನ್ನೋದನ್ನು ವಿಡಿಯೋ ಮಾಡಿದ್ದೀನಿ, ಬೇಕಾದರೆ ನೋಡಿ ನೋಡಿ. ಇಷ್ಟೊಂದು ಗಾಳಿ ಮಳೆ ಆದರೂ ಕೂಡ ಆ ಗಿಡ ಏನೂ ಆಗಿಲ್ಲ. ಹಾಗೆ ನಾವು ಸಪೋರ್ಟ್ ಕೊಟ್ಟರೆ ಮಾತ್ರ ಗಿಡ ಚೆನ್ನಾಗಿರುತ್ತೆ, ಅದಿಲ್ಲ ಅಂದರೆ ಬಿದ್ದೋಗ್ಬಿಡುತ್ತೆ. ನಾವು ಈ ರೀತಿ ಎಲ್ಲ ಸಪೋರ್ಟ್ ಕೊಟ್ಟರೆ ಅದು ಒಂದೊಂದೇ ಗಿಡ ಇದೇ ರೀತಿ ಮಗಚೋಗ್ಬಿಡತ್ತೆ. ಹಾಗಾಗಿ ಆ ರೀತಿ ಸಪೋರ್ಟ್ ಕೊಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳು. ಮೊದಲನೇದಾಗಿ ಇಲ್ಲಿರುವಂಥ ಕಳೆಗಳನ್ನೆಲ್ಲ ತೆಕ್ಕೊಬಿಡ್ತೀನಿ. ಮತ್ತು ಅದು ಕಳೆ ಇದ್ದರೆ ಗಿಡ ಕೂಡ ಹಾಕಲ್ಲ, ನಾವು ಹಾಕಿರುವಂಥ ಫರ್ಟಿಲೈಸರ್ ಎಲ್ಲ ಈ ಕಳೆನೇ ತಿನ್ಕೊಬಿಡತ್ತೆ. ಹಾಗಾಗಿ ಕಳೆಗಳನ್ನೆಲ್ಲ ತೆಕ್ಕೊಂಡು ಆಮೇಲೆ ನಾವು ಇದಕ್ಕೆ ಗೊಬ್ಬರ ಮತ್ತು ಮಣ್ಣನ್ನು ಏರಿಸಿ ಕೊಡಬೇಕಾಗತ್ತೆ. ನಾವು ಈ ರೀತಿ ಮಾಡದೆ ಹೋದರೆ ನೀರು ನಿಂತ್ಕೊಂಡು ಕೊಳೆಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಮಣ್ಣನ್ನು ಏರಿಸಿ ಕೊಟ್ಟಾಗ ಅದು ಕೊಳೆಯಲ್ಲ. ಹಾಗಾಗಿ ನೋಡಿ, ನಾವು ನೆಲದಲ್ಲಿ ನೆಟ್ಟಾಗ ಈ ರೀತಿ ಕಳೆಗಳು ತುಂಬ ಆಗ್ಬಿಡತ್ತೆ. ಹಾಗಾಗಿ ಅದರ ಮೇಂಟೆನೆನ್ಸ್ ತುಂಬ ಹೆಚ್ಚಾಗ್ಬಿಡತ್ತೆ, ಮಾಡೋದು ಕಷ್ಟ ಆಗ್ಬಿಡತ್ತೆ ಮೇಂಟೆನೆನ್ಸನ್ನು. ಈಗ ಇದಕ್ಕೆ ನಾನು ಎಲೆ ಮತ್ತು ಸಗಣಿಯಿಂದ ಮಾಡಿರುವಂಥ ಗೊಬ್ಬರನೇ ಹಾಕ್ತೀನಿ. ನೋಡಿ, ಇದು ಎಲೆ ಮತ್ತು ಸಗಣಿಯಿಂದ ಮಾಡಿರುವಂಥ ಗೊಬ್ಬರ, ಅದನ್ನೇ ಹಾಕ್ತೀನಿ. ಇದು ತುಂಬ ಹಳೆಯ ಗೊಬ್ಬರ ಆಗಿರೋದ್ರಿಂದ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಮತ್ತು ಗಿಡದ ಸ್ವಲ್ಪ ಎರಡು ಇಂಚಾದರೂ ಬಿಟ್ಟು ಹಾಕ್ತೀನಿ. ಹಾಗೆ ಹೀಗೆ ಹಾಕ್ಕೊಂಡು ನಾನು ಇಲ್ಲಿ ಮಣ್ಣಿದೆಯಲ್ಲ, ಈ ಮಣ್ಣನ್ನು ಈ ರೀತಿ ಏರಿಸಿ ಕೊಡಬೇಕು. ನೀರು ಪಾಸ್ ಆಗತ್ತೆ, ಮತ್ತೆ ನೀರು ನಿಲ್ಲಲ್ಲ ಇಲ್ಲೆಲ್ಲ. ಈ ರೀತಿ ಮಾಡಿಕೊಟ್ರೆ ಎಷ್ಟು ಚೆನ್ನಾಗಿ ಏರ್ಸ್ಕೊಡ್ತೀವೋ ಅಷ್ಟು ಒಳ್ಳೆಯದು. ನೋಡಿ, ನಾನು ಇಲ್ಲಿ ಹಾಳಾಗಿರುವಂಥ ಅಂದರೆ ಹಳೇತಾಗಿರುವಂಥ ಅಡಿಕೆ ಸಿಪ್ಪೆನ ಹಾಕ್ಕೊಂಡಿದ್ದೆ, ಅದನ್ನು ಈಗ ಅದ್ರ ಮೇಲೆ ಮುಚ್ತೀನಿ ಮಣ್ಣನ್ನು ಹಾಕ್ಕೊಟ್ಟ ಮೇಲೆ. ಎರಡು ಸೈಡು ನೋಡಿ ಸ್ವಲ್ಪ ಆ ಮಣ್ಣನ್ನು ಸೇರಿಸಿ ಹಾಕ್ತೀನಿ. ಗೊಬ್ಬರನ ಮುಚ್ಚಿ ಕೊಟ್ಟ ಹಾಗೂ ಆಗತ್ತೆ, ಮತ್ತೆ ಗಿಡಕ್ಕೆ ಮಣ್ಣು ಸಿಕ್ಕ ಹಾಗಾಗತ್ತೆ. ಈ ಚಿಕ್ಕ ಚಿಕ್ಕದೆಲ್ಲ ನಾವು ಅಡಿಕೆ ಸಿಪ್ಪೆ ಮುಚ್ಚಿಕೊಟ್ಟ ಮೇಲೆ ಸತ್ತು ಹೋಗ್ಬಿಡತ್ತೆ. ಇಲ್ಲಿ ಒಂದಷ್ಟು ಅಡಿಕೆ ಸಿಪ್ಪೆನ ತಂದು ಹಾಕ್ಸ್ಕೊಂಡಿದ್ದೀನಿ. ನೀವು ಇಲ್ಲಿ ಎಷ್ಟು ದಪ್ಪವಾಗಿ ಮುಚ್ಚುತ್ತೀರೋ ಅಷ್ಟು ಚೆನ್ನಾಗಿ ಗಿಡಗಳು ಬರುತ್ತೆ.
ಗಿಡ ಎತ್ತರ ಬಂದ ಹಾಗೆ ನೀವು ಈ ರೀತಿ ಮುಚ್ಚಿ ಕೊಟ್ಟರೆ ಗೊಬ್ಬರ ಹಾಕಿ ಗಿಡ ಚೆನ್ನಾಗಿ ಹೂವಾಗತ್ತೆ. ಅದಕ್ಕೂ ಕೂಡ ನಾನು ಎರಡು ಸಾರಿ ಗೊಬ್ಬರ ಹಾಕಿ ಮಣ್ಣು ಹಾಕಿ ಕೊಟ್ಟಿದ್ದೆ. ಹಾಗೆ ನಾವು ಫರ್ಟಿಲೈಸರನ್ನು ಹಾಕಬೇಕು. ಲಿಕ್ವಿಡ್ ಫರ್ಟಿಲೈಸರ್ ಹಾಕಲೇಬೇಕು. ಮಳೆ ಅಂತ ಇದಕ್ಕೆ ನಾವು ಲಿಕ್ವಿಡ್ ಫರ್ಟಿಲೈಸರನ್ನು ಹಾಕದೆ ಹೋದರೆ ಅಷ್ಟು ಚೆನ್ನಾಗಿ ಬರಲ್ಲ. ಮತ್ತು ಗಿಡಗಳು ಕೊಳಿದೇ ಹೋದಾಗೆ ನಾವು ಅದಕ್ಕೆ ಹೇಳಿದ್ನಲ್ಲ ಪೆಸ್ಟಿಸೈಡನ್ನೆಲ್ಲ ಹಾಕಬೇಕು ಅಂತ. ಫರ್ಟಿಲೈಸರು ಪೆಸ್ಟಿಸೈಡ್ ಎರಡು ಹಾಕ್ತಾ ಇದ್ದರೆ ಮಾತ್ರ ಗಿಡಗಳು ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ನಾವು ಈ ಡೇರೆ ಗಿಡದ ಕೆಳಗಿನ ಎಲೆಗಳನ್ನೆಲ್ಲವ ಹಣ್ಣಾದಾಗೆ ತೆಗಿತಾ ಬಂದರೆ ಅದು ಫಂಗಸ್ ಆಗೋದನ್ನು ಸ್ವಲ್ಪ ತ ಮಟ್ಟಿಗೆ ತಪ್ಪಿಸ್ಬೋದು. ಯಾಕಂದರೆ ಅದು ಕೆಳಗಿನ ಎಲೆಗಳೆಲ್ಲ ಕೊಳಿತಾ ಬರುತ್ತೆ, ಮತ್ತು ಅದು ಹಣ್ಣಾಗುವಂಥ ಎಲೆ ಬೀಳಲ್ಲ, ಅಲ್ಲೇ ಕೊಳಿತಾ ಇರುತ್ತೆ, ಅದಕ್ಕೆ ಫಂಗಸ್ ಆಗಿಬಿಡತ್ತೆ. ಹಾಗಾಗಿ ನಾವು ಏನು ಮಾಡಬೇಕು ಅಂದರೆ ಆ ಹಣ್ಣಾಗಿರುವಂಥ ಎಲೆಗಳನ್ನೆಲ್ಲ, ಹಳೆಯ ಎಲೆಗಳನ್ನು ಮತ್ತು ಮಣ್ಣಿಗೆ ತಾಕ್ತಾ ಇರುವಂಥ ಎಲೆಗಳನ್ನೆಲ್ಲ ನಾವು ಮೊದಲೇ ತೆಗೆದುಕೊಟ್ರೆ ಅದು ಫಂಗಸ್ ಆಗೋದನ್ನು ಸ್ವಲ್ಪ ಮಟ್ಟಿಗೆ ತಪ್ಪಿಸ್ಬೋದು. ನೋಡಿ, ಈ ರೀತಿ ಎಲೆಗಳನ್ನೆಲ್ಲ ತೆಗೆದು ಹಾಕ್ಬಿಡ್ತೀನಿ ನಾನು. ಹಾಗೆ ಈ ಸ್ವಲ್ಪ ದೊಡ್ಡ ಆಗಿರೋದಕ್ಕೆಲ್ಲ ನಾನು ಸಪೋರ್ಟ್ ಕೂಡ ಕೊಡಬೇಕು. ಮಲ್ಚಿಂಗ್ ಮಾಡೋದು ನೀವು, ನಾನು ಅಡಿಕೆ ಸಿಪ್ಪೆಯಿಂದ ಮಾಡಿದ್ದೀನಿ. ನೀವು ಬೇಕಾದರೆ ಹೊಸ ಮಣ್ಣನ್ನು ಹಾಕಿ ಅದರ ಮೇಲೆ ಸ್ವಲ್ಪ ಒಣಗಿದ ಎಲೆಗಳನ್ನೆಲ್ಲ ಸ್ಟೋರ್ ಮಾಡಿಟ್ಕೊಂಡ್ರೆ ಅದನ್ನು ಹಾಕಿ. ಇಲ್ಲ ಅಂದರೆ ನೀವು ಈ ಶೇಂಗಾನೆಲ್ಲ ತರ್ತೀವಲ್ಲ ಸಿಪ್ಪೆ ಸಮೇತವಾದ್ದು, ಆ ಅದನ್ನು ಹಾಕಿ. ಇಲ್ಲ ಮರದ ಹೊಟ್ಟುಗಳನ್ನು ಇದ್ದರೆ ಅದನ್ನು ಹಾಕಿ. ಯಾವುದಾದ್ರೂ ಕೃಷಿ ತ್ಯಾಜ್ಯವನ್ನು ನೀವು ಇಲ್ಲಿ ಮಲ್ಚಿಂಗ್ ಮಾಡಬೇಕಾಗತ್ತೆ. ಆಗ ಗಿಡ ಕೂಡ ಅದು ಆಮೇಲೆ ಗೊಬ್ಬರ ಆಗತ್ತಲ್ಲ, ಗಿಡ ಕೂಡ ಚೆನ್ನಾಗಿ ಬರುತ್ತೆ ಅದನ್ನು ಹಾಕೋದ್ರಿಂದ. ನೋಡ್ಬೋದು ನಾನು ಇಲ್ಲಿ ಯಾವ ರೀತಿಯಾಗಿ ಗಿಡಕ್ಕೆ ಹಾಕ್ಕೊಟ್ಟಿದ್ದೀನಿ ಅಂತ. ನೋಡಿ, ನನ್ನ ಗಿಡ ತುಂಬ ಚೆನ್ನಾಗೇ ಬಂದಿದೆ. ನಾನು ಆವಾಗಲೇ ಮಣ್ಣು ಹಾಕಿ ಕೊಟ್ಟಿರುವಂಥ ಗಿಡಗಳು. ನಾವು ಸಸಿನ ಕಿತ್ತು ನೆಡ್ತೀವಲ್ಲ, ಅದು ಬೆಳೆಯೋದು ತುಂಬ ಲೇಟು. ಅಂದರೆ ಅದು ಗಡ್ಡೆ ಸಮೇತವಾಗಿ ನೆಟ್ಟಿರುವಂಥ ಗಿಡ ಸ್ವಲ್ಪ ಚೆನ್ನಾಗೇ ಬರುತ್ತೆ. ನೋಡ್ಬೋದು ನೀವು, ಇಲ್ಲೆಲ್ಲ ನಾನು ನೆಟ್ಟಿರೋದೇ ಇದೆಲ್ಲ, ಇವೆಲ್ಲ. ಇದು ಗಣೇಶ ಹಬ್ಬ ಅಷ್ಟೊತ್ತಿಗೆ ಹೂವಾಗತ್ತೆ. ಎಲ್ಲ ಕಡೆ ಎಷ್ಟೊಂದು ಹಸಿರಾಗ್ಬಿಟ್ಟಿದೆ. ಈಗ ಹುಳುಗಳು ಕೂಡ ತುಂಬ ಜಾಸ್ತಿ. ಹಾಗಾಗಿ ಫ್ರೆಂಡ್ಸ್, ಡೇರೆ ಗಿಡನ ನಾನು ಹೇಗೆ ಆರೈಕೆ ಮಾಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ನೀವು ಯಾವ ರೀತಿ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.